ಹಾಂ.
ಬೈಕ್ ಸಹಿತ ಬಿಡುವ ಬಿಟ್ಟಿಲ್ಲ
ಹ್ಞೂ.
ಬೈಕ್ ಸಹಿತ ಬಿಟ್ಟಿಲ್ಲ.
ಅಂದ್ರೆ ಈಗ ಹೊಲ ಇದು ಮಾಡ್ತಾರಲ್ಲ, ಅದಕ್ಕೆ ಇರ್ಬೇಕು.
ಹೊಲ ಹಿಡಿದು ಮಾಡ್ಬಾರ್ದ ಕೆಲಸ ಹೆಂಗೆ ನಾವು ಟ್ರೈನಿಂಗ್.
ಹ್ಞೂ.
ಆರಾಮ್ ಚೇರ್.
ಬೊಮ್ಮಾಪುರ್ ಸ್ಟೇಷನ್.
ಹ್ಞೂ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡಿನಿ. Welcome back to my YouTube channel. ಇವತ್ತು ನಾವು ಹನುಮಪ್ಪ ಹೊಂಟೀವಿ. ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ ಹೇಳಿ ತೋರಿಸ್ತೀನಿ, ಬರ್ರಿ.
ನೋಡ್ರಿ, ಈಗ ಇಲ್ಲೇ ಕಾಲ್ವಾಡ ದಾಟುತ್ಲೇನ ಒಂದು ಹೋಟೆಲ್ ಬರ್ತೈತ್ರಿ. ಎಲ್ಲ ಲಾರಿಯವ್ರಾತು ಜಗ್ ರಶ್ ಇರ್ತೈತ್ರಿ ಮಾರ್ನಿಂಗ್ ಎಂಟು ಗಂಟೆ ಹಿಂಗೆ. ಆದ್ರೆ ಏನು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇರ್ತೈತೆ ನೋಡ್ರಿ. ಇಡ್ಲಿ ಗಿಡ್ಲಿ ಎಲ್ಲ ನೋಡಾಕ ಸ್ಮಾಲ್ ಅಂಗಡಿ ಆಗ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಐತಿ. ಇನ್ನು ನವಲ್ಗುಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ಈ ಕಡೆ ಹೈವೇ ಬರ್ತೈತಲ್ರಿ, ಬೆಂಗಳೂರಿಗೆ ಡೈರೆಕ್ಟ್ ರಿಂಗ್ ರೋಡ್ ಮಾಡ್ಯಾರಲ್ಲ ಹೊರಗಿಂದ, ಅಲ್ಲಿಂದನ ಕನೆಕ್ಷನ್ ಅಂತಂದ್ರೆ ಯೂ ಟರ್ನ್ ತೊಗೊಂಡು ವಾಪಸ್ ಹುಬ್ಳಿ ಸೈಡ್ ಹೋಗ್ಬೇಕು ರಿಟರ್ನ್. ಸೊ ಹಂಗೆ ಹೋದ್ರೂ ಬರ್ತೈತಿ. ಆ ಕಡೆ ಟೂ ವೀಲರ್ಸ್ ಅಷ್ಟೇ ಬರ್ತೈತೆ ರೀ ನವಲ್ಗುಂದ ಟು ಹುಬ್ಳಿ ಹೋಗುವಾಗ. ಸೊ ಈ ಕಡೆ ಹೋಗುನು ಅಂತ ಹೇಳಿ, ಯಾಕಂದ್ರೆ ಟೂ ಫೋರ್ ವೀಲರ್ ಈ ಕಡೆನೇ ಹೋಗೋದು. ಸೊ ಅದಕ್ಕೆ ಹಿಂಗಾಶ್ ಹೋಗುನು ಅಂತ ಹೇಳಿ ಹಿಂಗೆ ಹೊಂಟೀವಿ. ಈಗ ನೀವು ಈಗಾಗಲೇ ಎಲ್ಲಿ ಹೊಂಟ್ರ ಅಂತ ಹೇಳಿ ಗೊತ್ತಾಗೈತೆ ನಿಮ್ಗೆ, ಯಾವ ಹನುಮಪ್ಪ ಅಂತ ಹೇಳಿ ಗೊತ್ತಿಲ್ಲ ಅಷ್ಟೇ. ಈಗ ನೋಡ್ರಿ ಯಾವ ಹನುಮಪ್ಪ ಹೊಂಟೇವಿ ಅಂತ ಹೇಳಿ. ಇದು ಎಷ್ಟೋ ಎಂಟುನೂರು ವರ್ಷ ಹಿಂದೆ ಏನೋ ಈ ಹನುಮಪ್ಪ ಏನೋ ಬೆಳ್ದಾನಂತ ಸಿಂಗಲ್ಲಾಗಿ, ಅಂದ್ರೆ ಒಂಟಿ ಆಂಜನೇಯ ಅಂತಾರ, ಒಂಟಿ ಹನುಮಪ್ಪ ಅಂತಾರ. ಸೊ ಅದಕ್ಕೆ ಅಲ್ಲಿ ದೂರಿಂದ ಕಾಣಾತಿತ್ತು, ನಮ್ಮ ಹಸ್ಬೆಂಡ್ ತೋರ್ಸಾತಿದ್ರು ಅಲ್ಲಿ ಕಾಣಾತೈತಿ ಅಂತ ಹೇಳಿ. ಸೊ ಅದಕ್ಕೆ ನಾ ಎಲ್ಲೋ ಭಾಳ ದೂರ ಐತನ ಅಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ಫಸ್ಟ್ ಟೈಮ್ ಹೊಂಟೇನಿ ನಾನು. ಯಾಕೆ ಇದು ರೂಟೆಲ್ಲ ತೋರ್ಸಾತೀನಿ ಅಂತಂದ್ರೆ ನೀವು ಹೋಗ್ರಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ. ಹುಬ್ಳಿ ಧಾರವಾಡ ಯಾರು ಇದ್ರು ಅಂತಂದ್ರೂ ಹೋಗಿ ಬರ್ರಿ, ಒಂದ್ಸರಿ ವಿಸಿಟ್ ಮಾಡಿರಿ ಹನುಮಪ್ಪಗೆ. ಸೊ ಅದಕ್ಕೆ ಹೇಳಾತೀನಿ. ಈಗ ನೋಡ್ರಿ ಮತ್ತೆ ಯೂ ಟರ್ನ್ ತೊಗೊಂಡು ನೀವೇನಾರು ಹುಬ್ಳಿ ಸೈಡ್ ಬರಾತ್ರ, ಹುಬ್ಳಿಯಿಂದ ಈ ಕಡೆ ಗದಗ ರೋಡಿಗೆ ಹೋಗ್ಬೇಕಾದ್ರೆ ಬ್ರಿಡ್ಜ್ ಬರ್ತೈತಿ. ಆ ಬ್ರಿಡ್ಜ್ ನೆಕ್ಸ್ಟ್ ನಿಮ್ಮ ಲೆಫ್ಟಿಗೆ ಐತಿ ನೋಡ್ರಿ. ಇಲ್ಲಿ ಬೋರ್ಡ್ ಹಾಕ್ಯಾರ ಆಲ್ರೆಡಿ, ಶ್ರೀ ಒಂಟಿ ಹನುಮಪ್ಪ ಅಂತ ಹೇಳಿ. ಒಳಗೆ ಹೋಗ್ಬೇಕ್ರಿ. ಇಲ್ಲಿ ಹೊಸದಾಗಿ ಲೇಔಟ್ಸ್ ಎಲ್ಲ ಮಾಡಾತಾರ ನೋಡ್ರಿ ಅಲ್ಲಿ. ಆಮೇಲೆ ಸ್ಟೇಷನ್ನು ಐತ್ರಿ, ಅದು ಸ್ಟೇಷನ್ಗೆ ದಾಟೆ ಸ್ಟೇಷನ್ ಒಳಗೆ ನಮ್ಮ ಅಲ್ಲಿ ಜಗ್ಗ ಟ್ರೈನ್ ಬರ್ತಾವೆ, ತೋರಿಸ್ತೇನೆ ನಿಮ್ಗೆ ಮುಂದೆ ನೋಡ್ರಿ. ಆದ್ರೇನು ಒಂದಿಟು ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ, ಯಾಕಂದ್ರೆ ಟಿಲ್ ಎಂಡ್ ಎಲ್ಲ ಹೆಂಗೆ ಹೆಂಗೆ ಎಲ್ಲೆಲ್ಲಿ ಹೋಕ್ಕೀವಿ ಏನೇನು ಅಂತ ಹೇಳಿ ಫುಲ್ ವೀಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ.
ನೋಡ್ರಿ, ಈಗ ರೀಚ್ ಆಗೇವಿ. ಇಲ್ಲೇ ಲಾಸ್ಟ್ ಪಾರ್ಕಿಂಗ್ ಮಾಡೋದು, ಯಾಕಂದ್ರೆ ಇಲ್ಲಿಂದ ಮತ್ತು ಹಾಫ್ ಕಿಲೋಮೀಟ್ರ್ನ ಹಿಂಗೈತಿ, ನಡ್ಕೊತ ಹೋಗ್ಬೇಕು ಅಲ್ಲಿ ಮಠ. ಸೊ ಅದಕ್ಕೆ ಈಗ ಇಳ್ಕೊಂಡು ಅಪ್ಪಾಜಿ ಅಲ್ಲಿ ನೋಡಾತಿದ್ರು ಎಲ್ಲೇ ಐತಿ ಎಲ್ಲಿ ಮಠ ಅಂತ ಹೇಳಿ. ಮೊದ್ಲು ಅವ್ರು ಫಸ್ಟ್ ಬಂದಾಗ ಡೈರೆಕ್ಟ್ ಟೆಂಪಲ್ ಮಠನ ಇದು ಮಾಡಿದ್ರಂತೆ. ಈಗೆಲ್ಲ ಮತ್ತು ಮಳೆ ಅದೆಲ್ಲ ಸ್ಟಾರ್ಟ್ ಆಗೈತಲ್ರಿ, ಹೊಲ್ದಾಗ ಹರ್ಗಾಕತ್ತಾರ. ಸೊ ಅದಕ್ಕೆ ನಡ್ಕೊತ ಹೋಗುನು ಅಂತ ಹೇಳಿ ನಡ್ಕೋತ ಹೊಂಟೇವಿ ಈಗ. ನೋಡ್ರಿ, ಈಗ ಸ್ಟೇಷನ್ ಒಳಗೆ ಹಾಸ್ ಹೋಗೋದು. ಇಲ್ಲೆಲ್ಲ ಟ್ರೈನ್ ಎಲ್ಲ ಬರ್ದಿರ್ತಾವ ಹಂಗೆ. ಇದ ಸ್ಟೇಷನ್ ನೋಡ್ರಿ ಈಗ, ಬೊಮ್ಮಾಪುರ್ ಸ್ಟೇಷನ್ ಅಂತ ಹೇಳಿ. ಸೊ ಸ್ಟೇಷನ್ ಒಳಗಿಂದ ಹಾಸ್ಕೊಂಡು ನಡ್ಕೊಂಡು ಹೊಂಟಿದ್ವಿ, ಎಲ್ಲ ಮಾತಾಡ್ಕೊಂತ ಆರಾಮ್ಸೆ. ಯಾಕಂದ್ರೆ ಈಗೆಲ್ಲ ಮಾನ್ಸೂನ್ ಇದು ಸ್ಟಾರ್ಟ್ ಆಕೈತಲ್ರಿ, ಒಂದು ಸ್ವಲ್ಪ ಕ್ಲೌಡ್ ಎಲ್ಲ ಆಗಿತ್ತು. ಮಾರ್ನಿಂಗ್ ಎಂಟು ಗಂಟೆ ಆದರೂ ಭಾಳ ಕೂಲಾಗಿ ಆರಾಮ್ಸಿರುತ್ತೆ. ಅಂದ್ರೆ ಇಲ್ಲಿ ಯಾರು ಹೇಳಿದ್ರು ಅಂತಂದ್ರೆ ನಮ್ಮ ಹಸ್ಬೆಂಡ್ ಅವರ ಅಂಟಿ ಯಾರು ಅದಾರ ರೀ, ಅವರು ಅಪ್ಪಾಜಿ ಅಮ್ಮನ ನಾಲ್ಕು ಮಂದಿ ಸೇರಿ ಫಸ್ಟ್ ಟೈಮ್ ಏನೋ ಬಂದಿದ್ರಂತ. ಸೊ ಈಗ ಅವ್ರು ಬೇಡ್ಕೊಂಡಿದ್ದ, ಅಪ್ಪಾಜಿ ಬೇಡ್ಕೊಂಡಿದ್ದು ಅಂದ್ರೆ ಅಪ್ಪಾಜಿ ಅಂದ್ರೆ ನಮ್ಮ ಮಾವಾರ್ ರೀ, ನಮ್ಮ ಮಾವಾರು ಬೇಡ್ಕೊಂಡಿದ್ದ ಇನ್ನು ಎಷ್ಟು ಒಂಬತ್ತು ಸರಿನೋ ಬೇಡ್ಕೊಂಡಾರ.
ಇನ್ನು ಅಮ್ಮ ಅಂತರೂ, ಅಂದ್ರೆ ನಮ್ಮ ಅತ್ತಿಯಾರಂತರೂ ಇನ್ನೂ ಎಷ್ಟು ಫೈವ್ ಟೈಮ್ಸ್ ಏನೋ ಬೇಡ್ಕೊಂಡಾರ. ಈಗ ಆಲ್ರೆಡಿ ಥರ್ಡ್ ಆಗ್ಯಾವು, ಇನ್ನೂ ಹೋಗ್ಬೇಕು. ಯಾಕೆ ಅಂತಂದ್ರೆ ಅವರು ಏನೋ ಅಲ್ಲೇನೋ ಬೇಡ್ಕೊಂಡ್ರೆ ಚಲೋ ಆಕ್ಕೈತಂತ, ಇಷ್ಟು ದಿನ ಬರ್ತೀನಿ ಅಂತ ಹೇಳಿ. ಸೊ ಅದನ್ನೇನೋ ಬೇಡ್ಕೊತಾರಂತ. ಸೊ ಅದಕ್ಕೆ ನಾವು ಇವರು ಜೊತೆಗೆ ಹೋಗಿದ್ವಿ. ನೋಡ್ರಿ, ಈಗ ಸ್ಟಾರ್ಟಿಂಗನ ಒಂದು ಗಿಡ ಐತೆ. ನಾ ಏನು ಇದನ್ನ ಗಿಡ ಇಲ್ಲಿ ಯಾಕೆ ರಶ್ ಐತಿ ಅಂತ ಹೇಳಿದ್ರೆ ಅಲ್ಲೆಲ್ಲ ಏನೋ ಎಣ್ಣೆ, ಆಮೇಲೆ ಕಾಯಿ, ಬಾಳೆಹಣ್ಣು ಅದೆಲ್ಲ ಸಿಗ್ತೈತ್ರಿ. ಸೊ ಸ್ಮಾಲ್ದಾಗ ಅಂಗಡಿ ಹಾಕ್ಕೊಂಡು ಕುಂತಾರ ಅಂಕಲ್. ಪಾಪ ಅಲ್ಲಿಯವ್ರು ಏನು ಬೆಸ್ಟ್ ಅಂದ್ರೆ ಅಂಕಲ್ ರೀ, ಹೋಗಿ ಬಂದು ವಾಪಸ್ ರೊಕ್ಕ ಕೊಡ್ರಿ, ಹೋದ ತಕ್ಷಣ ತೊಗೊಂಡ ಹೋಗಿ ಇದು ಮಾಡ್ರಿ ಅಂತೇನಿಲ್ಲ ಅಂಕಲ್.
ನೋಡ್ರಿ, ಈಗ ಜಸ್ಟ್ ಬಂದ್ವಿ ಇಲ್ಲಿ ಹನುಮಪ್ಪಗೆ.
ಮಾರ್ನಿಂಗ್ ಅಂದರೂ ಜಗ್ ರಶ್ ಇತ್ತು ರೀ. ನೋಡ್ರಿ ಇಲ್ಲಿ ಎಷ್ಟು ಜನ ನಡ್ಕೊಂಡು ನಡ್ಕೊಂಡು ಬರಾತಿದ್ರು ಅಂತ ಹೇಳಿ. ನಮ್ಮ ಮುಂದೆನೇ ಇಷ್ಟು ಜನ ಹೊಂಟಾರ. ಆಲ್ರೆಡಿ ಟೆಂಪಲ್ನಾಗೂ ಅಷ್ಟು ಜನ ಇದ್ರು. ನೋಡ್ರಿ, ನೋಡಿದ ತಕ್ಷಣ ಕೋಗಿಲೆ ಕೂಗೋದು ಒಂಥರ ಸೈಲೆಂಟ್ ಪೀಸ್ ಅನ್ಸಾತಿತ್ತು, ಮನಸ್ಸಿಗೆ ಸಮಾಧಾನ ಅನ್ಸಾಕತ್ತಿತ್ತು. ಆಮೇಲೆ ಫಸ್ಟ್ ಟೈಮ್ ಅಲ್ರಿ ಬಂದಿದ್ದು, ಒಂದೇ ಒಂದು ಟೆಂಪಲ್, ಅದು ಹೊಲ್ದಾಗ ಫುಲ್ ಸರೌಂಡ್ನ್ಯಾಗ ಒಂದೇ ಒಂದು ಟೆಂಪಲ್ ಐತಿ.
ಹ್ಮ್.
ಈ ಕಡೆ ಶಿಫ್ಟ್ ಆದ.
ಹಾಂ ರೀ, ಹಾಂ ಜಗ್ ಅದನ್ನ ಅದನ್ನ ಹಿಡ್ಕೋರಿ ಅಪ್ಪ, ಹಿಂಗೆ ಜಗ್. ಹಾಂ, ಬಂದೈತ್ರಿ ಅಪ್ಪ, ಅದು ಬಂದೈತ್ರಿ, ಒಂದು ಸ್ವಲ್ಪ ಜಗ್ರಿ.
ಹ್ಞೂ.
ಹಾಂ, ಈ ಕಡೆ ಎಲ್ಲ ಹಾಕ್ರಿ ಅಪ್ಪ, ಈ ಕಡೆ.
ಹ್ಞೂ, ಸಾಕು ಬಿಡು ಸಾಕು.
ಅದು ಮುಟ್ಟಿಸು ಮತ್ತೆ ಮುಟ್ಕೊಡ.
ಏನ್ರಿ?
ಅಲ್ಲಿ ದೀಪಕ್ ಅಂತ. ಹ್ಞೂ.
ಇಲ್ಲ, ಹಂಗೆ ಹಾಕಿ.
ಅದು ಹಚ್ಚ. ಅದನ್ನು ಗಡಿ ಹಚ್ಚ, ಅದನ್ನ ಕೈಯಾಗ ಕೊಡ.
ಇದು ಬೆಳಗ್ಗೆ ಇಲ್ಲಿ. ಹ್ಞೂ, ಹಚ್ಚ. ಇಲ್ಲ, ಹಚ್ಚ್ರಿ ಇಲ್ಲೇ. ಹ್ಞೂ, ಕೆಳಗಿಡಿ. ಗಾಳಿ. ಅಲ್ಲಿ ಇದು ಮಾಡ್ಕೊಂಡ್ರು ಬಾ ಅಲ್ಲಿ. ಹ್ಞೂ ಹ್ಞೂ.
ನೋಡ್ರಿ, ಈಗ ಹನುಮಪ್ಪಗೆ ಅದನ್ನೆಲ್ಲ ಬೆಳಗುನು ಅಂತ ಹೇಳಿ ಅಪ್ಪಾಜಿ ತೊಗೊಂಡು ಹೊಂಟಿದ್ರು. ಸೊ ಎಣ್ಣೆ ಎಲ್ಲ ಇಲ್ಲಿ ಹನುಮಪ್ಪಗೂ ಹಾಕೋದು, ಪ್ಲಸ್ ಹೊರಗೂ ಎಣ್ಣೆ ಹಾಕೋದು. ಆಮೇಲೆ ಇಲ್ಲಿ ಏನು ವಿಶೇಷತೆ ಐತಿ ಅಂತಂದ್ರೆ, ನಾವು ಏನೇ ಬೇಡ್ಕೊಂಡಿದ್ರು ಅದು ಆಗುತ್ತೆ ಅಂತ ಹೇಳಿ.
ಒಂದ್ ಸ್ವಲ್ಪ ಹಿಡ್ಕೊರಿ.
ಸಾಕು.
ನಂಗೆ ಹಚ್ಚಿದ್ದ.
ನೋಡ್ರಿ, ಈಗ ಅದ ಏನು ಈಗ ಕಲ್ಲು ಐತಲ್ರಿ ಒಳಗೆ, ಅದ ಫಸ್ಟ್ ಹನುಮಪ್ಪ ಉದ್ಭವ ಆಗಿದ್ದ ಉದ್ಭವ ಮೂರ್ತಿ. ಸೊ ಅದ್ರ ಮುಂದೆ ಏನು ಹಂಗೆ ಇಂಪ್ರೂವ್ ಆದಂಗೆ ಆದಂಗೆ ಎಲ್ಲ ಇಂಪ್ರೂವ್, ಮೊದ್ಲೇನೋ ತಗಡ್ನ್ಯಾಗ ಇತ್ತಂತ, ಈಗೆಲ್ಲ ಫುಲ್ ಇಂಪ್ರೂವ್ಮೆಂಟ್ ಮಾಡಿ ಹದಿನೈದು ವರ್ಷದಿಂದ ಇದು ಈ ಥರ ಎಲ್ಲ ಕಟ್ಸ್ಯಾರ ಅಂತಂದು ಹಿಸ್ಟ್ರಿ ಐತಿ. ಸೊ ಜಾಸ್ತಿ ಮಂದಿ ಅಂತಂದ್ರೂ ಹಂಗೆ ಒಬ್ರಿಗಿಂದ ಒಬ್ರಿಗೆ ಹಂಗೆ ಸಪ್ಲೈ ಆಕ್ಕೊಂತ ಅವ್ರಿಗೆ ಹೇಳೋದು ಇವ್ರಿಗೆ ಹೇಳೋದು ಈ ಥರ ಎಲ್ಲ ಮಾಡ್ಕೊಂತ ಬಂದು ಈಗ ಎಷ್ಟು ಇಂಪ್ರೂವ್ಮೆಂಟ್ ಆಗೈತಂತ. ನಿಮ್ಗೇನು ಭಾಳ ಏನು ಸಹಾಯ ಮಾಡಂಗಿಲ್ಲ ರೀ ಮಂದಿಗೆ, ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ರೆ ಸಾಕು, ಅವ್ರದ್ದು ಒಂದು ಸ್ವಲ್ಪ ಜೀವನ ಇದು ಮಾಡ್ತಾರೆ, ನೆನೆಸ್ಕೊಂತಾರೆ. ಸೊ ನಮ್ಗೆ ಈ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಭಾಳ ಖುಷಿ ಆತು, ಹಂಗೆ ನೆಮ್ಮದಿನೂ ಆತು.
ಈಗ ದರ್ಶನ ಮಾಡ್ಕೊಂಡು ಈಗ ವಾಪಸ್ ಮತ್ತೆ ಹೊಂಟೇವ್ರಿ. ಈಗ ಎಲ್ಲಿ ಹೋಗ್ತೇವಂತ ಹೇಳಿ ತೋರಿಸ್ತೀನಿ. ಯಪ್ಪ ಗುಡ್ತ.
ಹಳಿ ಹೆಂಗ್ ಚೇಂಜ್ ಆಗೈತೆ ನೋಡುವೆ.
ಬರ್ರಿ, ಈಗ ಎಲ್ಲಿಗೆ ಹೊಂಟ್ವಿ ಅಂತ ಹೇಳಿ ತೋರಿಸ್ತೀನಿ. ಈಗ ಅಂಗಡಿಗೆ ಮಾಲ್ ಹಾಕೋದಿತ್ತು, ಅದಕ್ಕೆ ಈಗ ಎಲ್ಲರೂ ಸೇರಿ ಮತ್ತು ಮಾಲ್ ಹಾಕೋನು ಅಂತ ಹೇಳಿ ಹೊಂಟ್ವಿ. ಹಂಗೆ ಅಮ್ಮನೂ ಭಾಳ ದಿವಸ ಆಗಿತ್ತು ರೀ ಶಾಪಿಂಗ್ ಮಾಡೋಣ ಶಾಪಿಂಗ್ ಮಾಡೋಣ ಅಂತ ಅನ್ನತ್ತಿದ್ರು, ಅವ್ರಿಗೂ ಕರ್ಕೊಂಡು ಹೋಗೋದಿತ್ತು. ಸೊ ಅದಕ್ಕೆ ಈಗ ಹೋಗುನು ಅಂತ ಹೇಳಿ ಹೊಂಟೇವಿ. ನೋಡ್ರಿ, ನಾವು ಬಂದಿದ್ದು ಎಷ್ಟು ಒಂಬತ್ತು ಗಂಟೆಕನ ಒಂಬತ್ತುವರಿನ ಆಗಿತ್ತು ರೀ ಆಲ್ರೆಡಿ. ಬಟ್ ಯಾರೂ ಅಂಗಡಿನ ತೆಗ್ದಿರಲಿಲ್ಲ, ಅಷ್ಟು ಜಲ್ದಿ ಬಂದುಬಿಟ್ಟಿದ್ವಿ. ಅದಕ್ಕೆ ಈಗ ಮೊದ್ಲು ಮಾಲ್ ಹಾಕೋ ಕಡೆ ಅಲ್ಲಿ ಹೋಗುನು, ಆಮೇಲೆ ಬೇರೆ ಕಡೆ ಎಲ್ಲ ನೋಡೋನು ಅಂತ ಹೇಳಿ. ನೋಡ್ರಿ, ಶಾಪ್ ಯಾವುದು ತೆಗೆದಿಲ್ಲ ಒಂದೊಂದು. ಇದ ನೋಡ್ರಿ ದುರ್ಗದ ಬೈಲ ಎಷ್ಟು ಶಾಂತ ಐತಿ ಅಂತೇಳಿ ಮಾರ್ನಿಂಗ್. ಅದ ನಾರ್ಮಲ್ ಡೇಸ್ನಾಗ ಫುಲ್ ಗದ್ಲು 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 ಇರ್ತೈತಿ. ಈಗ ಫಸ್ಟ್ ಎಲ್ಲಿ ಬಂದ್ವಿ ಅಂತಂದ್ರೆ ಅಪ್ಪಾಜಿನಲ್ಲಿ ಬಿಟ್ವಿ ರೀ. ಅಲ್ಲಿ ಬಿಟ್ಟು ಈಗ ಇವು ಮಾಲಿಗೆ ಬಂದ್ವಿ ನಾನು ಅಮ್ಮ. ಇವ್ರು ಇಲ್ಲೇ ಇರಲಿ ಅಂತ ಹೇಳಿ ಬಾಂದೆ ರೀ. ಅವ್ರಿಗೂ ಶಾಪಿಂಗ್ ಮಾಡೋಕೆ ಗೊತ್ತಿಲ್ಲ ರೀ ನಿಮ್ಮ ಗಂಡ್ಮಕ್ಳು ಶಾಪಿಂಗಿಗೆ ಬಂದ್ರೆ ಹೆಂಗೆ ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿ. ಅಷ್ಟೇ ಲೇಡೀಸ್ ಹೋಗೋದು ಚಲೋ. ಅದಕ್ಕೆ ಅಮ್ಮ ನಾನು ಇಬ್ಬರು ಹೋದ್ವಿ ಶಾಪಿಂಗ್. ಫಸ್ಟ್ ಎಲ್ಲಿ ಹೋದ್ವಿ ಅಂತಂದ್ರೆ ಹೋದ ತಕ್ಷಣ ಶಾಪ್ ಏನು ತೆಗ್ದಿರಲಿಲ್ಲ, ಆಮೇಲೆ ಲೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆತು. ಸೊ ಹಂಗೆ ಫಸ್ಟ್ ಜುಡಿಯೋಗೆ ಬಂದ್ವಿ. ನೋಡಿರಿ, ಜುಡಿಯೋದಾಗ ಅಮ್ಮಗೆ ಬೇಕಾಗಿರೋದು ಪ್ಲಾಜೋ ಒಂದು. ಸೊ ಅದಕ್ಕೆ ಅದನ್ನ ನೋಡಾತಿದ್ವಿ ಪ್ಲಾಜೋ ಕಡೆನ ಟ್ರೆಡಿಷ್ನಲ್.
ಈಗ ಟ್ರೆಂಡ್ಸಿಗೆ ಬಂದೀವ್ರಿ. ಇಲ್ಲೂ ಅಷ್ಟು ಕಲೆಕ್ಷನ್ ಸಿಗಾತಿಲ್ಲ ನಮ್ಗೆ ಪ್ಲಾಜೋದ. ಪ್ಲಾಜೋನ ಪರ್ಟಿಕ್ಯುಲರ್ ಆಗಿ ಹುಡ್ಕಾತೀವಿ. ಸೊ ಅದಕ್ಕೆ
ಅದಕ್ಕೆ ಯಾವೂ ಅಷ್ಟು ಪ್ಲಾಜೋ ಇಷ್ಟ ಆಗ್ಲಾರ್ದಕ್ಕೆ ಮತ್ತು ಫುಟ್ವೇರಿಗೆ ಬಂದ್ವಿ ರೀ. ಈಗ ಅಮ್ಮಾಗ ವಾಕಿಂಗಿಗೆ ಸ್ಲಿಪ್ಪರ್ ಬೇಕಂತ ಹೇಳಿ ತೊಗೊಂಡ್ವಿ.
ನೋಡ್ರಿ, ಹುಬ್ಳಿನೂ ಭಾಳ ಟ್ರಾಫಿಕ್ ಆಗ್ಬಿಟ್ಟೈತಿ. ಈಗ ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿರಿ.
ನಾ ಎದಕ್ಕೆ ನಗಾತಿದ್ನಿ ಅಂದ್ರೆ ಎಷ್ಟು ನಗು ಬಂದಿದ್ದಂದ್ರೆ ನನಗೆ. ಅಡ್ಡಾಡಿದ್ವಿ ಅಡ್ಡಾಡಿದ್ವಿ ಮಾಲ್ನಾಗ, ಬರೀ ಸ್ಲಿಪ್ಪರ್ ಒಂದು ತೊಗೊಂಬಂದ್ವಿ. ಆಮೇಲೆ ಅಲ್ಲಿಂದ ಬಂದು ಎಲ್ ಟಿ ಪೂಜಾರ್ನಾಗ ಒಂದು ಸ್ವಲ್ಪ ಶಾಪಿಂಗ್ ಮಾಡಿ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಈಗ ಇವ್ರು ಬಂದ್ರೆ ಕರ್ಕೊಂಡು ಹೋಗಾಕ. ಸೊ ಅದಕ್ಕೆ ಅಪ್ಪಾಜಿ ಬರ್ಬೇಕು, ಅದಕ್ಕೆ ವೇಟ್ ಮಾಡ್ಕೊತ ಕುಂತಿದ್ವಿ.
ಈಗೆಲ್ಲ ಊಟ ಮುಗಿಸ್ಕೊಂಡು ಈಗ ಮತ್ತೆ ಮನೆಗೆ ಹೊಂಟೇವ್ರಿ.
ನಾಲ್ಕು ರೂಪಾಯಿ ಒಂದು ಬಿತ್ತು.
ವಾಪಸ್ ಮನೆಗೆ ಬಂದ್ವಿ ರೀ. ಈಗ ಈ ಬ್ಲಾಗ್ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಈ ಬ್ಲಾಗ್ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. Thank you so much. Lots of love.
You know. You know.